Hi hello welcome to my channel Pushpalatha vlogs. ಇವತ್ತು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಏನು ಅಂತ ಅಂದರೆ, ಮಾರ್ಕೆಟಲ್ಲಿ ಒಂದಷ್ಟು ತರಕಾರಿಗಳನ್ನು ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ನಾನು ಸಪ್ರೇಟ್ ಮಾಡಿ ಫ್ರೀಝರಲ್ಲಿ ಸ್ಟೋರ್ ಮಾಡಿಡಬೇಕು. ಹಾಗೆ ಇವತ್ತು ನಾನು ಫಿಶ್ ತವಾ ಫ್ರೈ ಮಾಡೋದು ಕೂಡ ಹೇಗೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ವೀಡಿಯೋನ ಎಂಡ್ವರೆಗೂ ನೋಡಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿರುತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೆಲಸದಿಂದ ಶುರು ಮಾಡಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ಮನೇಲಿ ಒಂದು ಮಾರ್ಕೆಟಿಗೆ ಹೋಗಲಿ, ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೂ ಮೊದಲು ಅವರು ಮಾರ್ಕೆಟಿಗೆ ಹೋಗೋದಾಗಲಿ ಎಲ್ಲೇ ಹೋದರೂ ಮೊದಲು ಎಲೆನ ತಗೊಳ್ತಾರೆ. ಯಾಕೆಂದರೆ ಅದು ಲಕ್ಷ್ಮಿ ಅಂತ ಹೇಳ್ತಾರೆ. ಸೊ ಪ್ರತಿ ಸಲ ಮಾರ್ಕೆಟಿಗೆ ಹೋದ್ರು ಅಥವಾ ಸಂತೆ ಅಲ್ಲೆಲ್ಲ ಹೋದರೂ ಅವರು ಫಸ್ಟ್ ತಗೊಳ್ಳೋದೇ ಎಲೆ. ಈ ವೀಳ್ಯದೆಲೆ ಸಿಗಲಿಲ್ಲ ಅಂದರೆ ಅಡಿಕೆ ಕೂಡ ತಗೊಂಡು ಅವರ ಕೆಲಸನ ಶುರು ಮಾಡ್ತಾರೆ. ಸೊ ಹಾಗಾಗಿ ನೋಡಿ, ಇಷ್ಟು ತರಕಾರಿಗಳನ್ನು ತಂದಿದ್ದಾರೆ, ಒಂದು ವಾರಕ್ಕೆ ಆಗುತ್ತೆ. ಈ ತರಕಾರಿನ ನಾನು ಒಂದೊಂದು ತರಕಾರಿನೂ ಸಪ್ರೇಟ್ ಮಾಡಿ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಕಾಲಿಫ್ಲವರ್ ಕೂಡ ತುಂಬ ಫ್ರೆಶ್ ಆಗಿದೆ. ಸೊ ಅದನ್ನು ಕ್ಲೀನ್ ಮಾಡಿ ಎಲ್ಲನೂ ಕ್ಲೀನ್ ಮಾಡೇ ಎತ್ತಿಟ್ಕೊಳ್ಳೋದು. ಯಾಕೆಂದರೆ ಬೆಳಗಿನ ಬೇಗ ತಿಂಡಿಗೆ ಅಥವಾ ಅಡುಗೆ ಏನಾದರೂ ನಾವು ಗಡಿಬಿಡಿಲಿ ಮಾಡಬೇಕು ಅಂದರೆ ಈಸಿ ಆಗಲಿ ಅಂತ ಎಲ್ಲದನ್ನು ಕ್ಲೀನ್ ಮಾಡಿ ತೆಗೆದಿಟ್ಕೊಳ್ತೀನಿ, ಈಸಿ ಆಗುತ್ತೆ ಅಂತ ಹೇಳಿ. ಈಗ ನಾನು ಇದೆಲ್ಲ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ತರಕಾರಿಗಳನ್ನೆಲ್ಲ ಸಪ್ರೇಟ್ ಮಾಡಿ ಸಪ್ರೇಟ್ ಕವರ್ಗಳಿಗೆ ಹಾಕಿ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಡೋದ್ರಿಂದ ತರಕಾರಿ ಕೂಡ ಫ್ರೆಶ್ ಆಗಿರುತ್ತೆ. ನಮಗೆ ಈಗ ಬೀನ್ಸ್ ಬೇಕು ಅಂದರೆ ಪಟ್ ಅಂತ ಕೈಗೆ ಸಿಗುತ್ತೆ, ಸಪ್ ಸಪ್ರೇಟ್ ಕವರಲ್ಲಿ ಹಾಕಿಟ್ಬಿಟ್ರೆ. ಸೊ ಹಾಗಾಗಿ ನಾನು ತರಕಾರಿಗಳನ್ನೆಲ್ಲ ಸಪ್ರೇಟ್ ಮಾಡಿ ಸಪ್ರೇಟ್ ಕವರ್ಗಳಲ್ಲಿ ಹಾಕಿ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ನಾವು ಪ್ರತಿದಿನ ಒಂದೊಂದು ಕೆಲಸಗಳಲ್ಲಿ ನಾವು ತೊಡಗಿಸ್ ತೊಡಗಿಸ್ಕೊಳ್ಳೋದ್ರಿಂದ ನಮ್ಮನ್ನು ನಾವು ನಮಗೆ ಕೆಟ್ಟ ಆಲೋಚನೆಗಳು, ನೆಗೆಟಿವ್ ಥಾಟ್ಸ್ಗಳಿಂದ ನಾವು ಆದಷ್ಟು ದೂರ ಇರ್ಬೋದು. ಕ ನಾನು ಪ್ರತಿ ಸರ್ತಿನೂ ಹೇಳ್ತೀನಿ, ಕಲಿಕೆಗೆ ವಯಸ್ಸಿಲ್ಲ ಅಂತ. ನಾವು ಪ್ರತಿದಿನ ಹೊಸ ಹೊಸ ಥರ ಏನಾದರೂ ಕಲಿತಾನೇ ಇರಬೇಕು. ನಾವು ಕಲಿತಷ್ಟು ಕಲಿಕೆ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಯಾಕೆ ಕಲಿಬೇಕು ಮನೆ ಕೆಲಸ ಅದು ಇದು ಅಂತ ಹೆಣ್ಮಕ್ಳು ಬರೀ ಮನೆ ಕೆಲಸಕ್ಕೆ ಸೀಮಿತ ಆಗಿರೋ ಬದಲು ಏನಾದರೂ ಹೊಸತನನ ಹೊಸದನ್ನು ಕಲಿಯೋದಕ್ಕೆ ಆದಷ್ಟು ಶುರು ಮಾಡೋಣ. ಹೊಸ ಹೊಸದಾಗಿ ಏನಾದರೂ ಒಂದು ಒಳ್ಳೆ ಕೆಲಸಗಳನ್ನು ಅಭ್ಯಾಸ ಮಾಡ್ಕೊಳ್ಳೋಣ. ನಮ್ಮ ಯಾವತ್ತು ಯಾರಿಗೆ ಗೊತ್ತು ಯಾವ ಟೈಮಲ್ಲಿ ಯಾವ್ದು ಯಾರಿಗೆ ಕೈ ಹಿಡಿಯುತ್ತೋ ಅಂತ. ಇದನ್ನು ಯಾಕೆ ಕಲಿಬೇಕು, ಅದನ್ನು ಯಾಕೆ ಕಲಿಬೇಕು ಅಂತ ಪ್ರಶ್ನೆ ಮಾಡೋ ಬದಲು ಈ ಒಳ್ಳೆಯದನ್ನು ನಾವು ಕಲಿಯೋಣ, ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಇದು ನೋಡಿದ್ರೆ ಶುಂಠಿ ಅಂತ ಅಂದ್ಕೋಬೇಡಿ, ಅದು ಶುಂಠಿ ಥರನೇ ಅನಿಸುತ್ತೆ. ಸೊ ಇದು ಒಂದು ಅರಿಶಿಣ, ಇದು ತೋಟದಲ್ಲಿ ಅಪ್ಪಾಜಿ ಹಾಕಿದ್ರು. ಸೊ ಅದನ್ನು ತಗೊಂಡು ಬಂದಿದ್ದರು. ಅದನ್ನೆಲ್ಲ ಕ್ಲೀನ್ ಮಾಡಿ ನಾನಿಲ್ಲಿ ಅದನ್ನು ಒಣಗಿಸಿ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡಿಟ್ಟರೆ ಪ್ಯೂರ್ ನ್ಯಾಚುರಲ್ ಅಡಿಗೆ ಅರಿಶಿಣ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಹೇಳಿದ್ನಲ್ಲ, ಅದು ಫಿಶ್ ತವಾ ಫ್ರೈ ಮಾಡೋದು ಅಂತ. ಇದು ಬಂದು ಜಿಲಾಬಿ ಮೀನು. ಇದನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಫಿಶ್ ಫ್ರೈ ಪೌಡ್ರನ್ನ, ಫಿಶ್ ಕಬಾಬ್ ಪೌಡ್ರನ್ನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಅಷ್ಟೇ. ಇನ್ಸ್ಟೆಂಟಾಗಿ ಸೂಪರಾಗಿ ಮಾಡ್ತಾಯಿದ್ದೀನಿ. ನಾನು ಇದನ್ನು ಇನ್ನೂ ಒಂಥರನೂ ಡಿಫ್ರೆಂಟಾಗಿ ಮಾಡ್ತೀನಿ. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹುಣಸೆ ರಸ, ಕಾರ್ನ್ಫ್ಲೋರು, ಮೊಟ್ಟೆ ಎಲ್ಲ ಹಾಕಿ ಕೂಡ ಮಾಡ್ತೀನಿ. ಸೊ ನನಗೆ ಅಷ್ಟು ಟೈಮ್ ಇರಲಿಲ್ಲ, ಅರ್ಜೆಂಟಲ್ಲಿ ಮಾಡ್ಕೋಬೇಕಿತ್ತು. ಸೊ ಇದು ಹಾಕಿರೋದು ಮೂರೇ ಐಟಮ್, ಖಾರದ ಪುಡಿ, ಉಪ್ಪು ಮತ್ತು ಫಿಶ್ ಫ್ರೈ ಪೌಡ್ರು. ಅಷ್ಟರಲ್ಲೇ ತುಂಬ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ವೆರಿ ಸಿಂಪಲ್, ಇಷ್ಟೊಂದು ಈ ಸಿಂಪಲ್ಲ ಅನ್ನಿಸ್ಬೋದು. ಸೊ ಅಷ್ಟೇ ಚೆನ್ನಾಗಿ ಕೂಡ ಇರುತ್ತೆ. ನಾನು ಅರ್ಜೆಂಟಲ್ಲಿ ಏನಾದರೂ ಮಾಡಬೇಕು ಅಂದರೆ ಈ ಥರನೇ ಮಾಡೋದು. ಆ ಥರನೂ ಮಾಡಿ ತೋರಿಸ್ತೀನಿ. ಅಂದರೆ ಹುಣಸೆ ರಸ, ಕಾರ್ನ್ಫ್ಲೋರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ ಥರನೂ ಮಾಡಿ ತೋರಿಸ್ತೀನಿ. ಸೊ ಇದನ್ನು ಫ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ, ಹಾಗೆ ಟೇಸ್ಟ್ ಕೂಡ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ಕೋಟಿಂಗ್ನ ತೆಳುಗೆ ಹಚ್ಚಬೇಕು, ಎಲ್ಲ ಕಡೆಯೂ ನೀಟಾಗಿ ಹಚ್ಕೋಬೇಕು. ಅಂದರೆ ಜಿಲಾಬಿ ಮೀನು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಮಗೆಲ್ಲ ತುಂಬಾ ಇಷ್ಟ ಫಿಶ್ ಫ್ರೈ ಎಲ್ಲ. ಅಂದರೆ ಮುಳ್ಳಿರುತ್ತೆ, ಬಟ್ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈಗ ನಾನು ಇದು ತವಾ ಫ್ರೈ ಅಂತ ಹೇಳಿದ್ನಲ್ಲ, ಹಂಚಿಗೆ ಇಟ್ಕೊಂಡು ಎಣ್ಣೆ ಕಾ ಹಾಕಿಬಿಟ್ಟು ಮೇಲೆ ಕೆಳಗೆ ಎಣ್ಣೆನ ಹಾಕ್ತಾನೆ ಇರಬೇಕು. ತಳ ಒತ್ತಿದ್ರೆ ತುಂಬ ಮನೆಯೆಲ್ಲ ಘಾಟಾಗಿಬಿಡುತ್ತೆ. ಹಾಗಾಗಿ ಎರಡು ಕಡೆಯೂ ನೀಟಾಗಿ ಫ್ರೈನ ಮಾಡಿಕೊಂಡ್ರೆ ಫಿಶ್ ತವಾ ಫ್ರೈ ರೆಡಿಯಾಗಿರುತ್ತೆ. ಇಷ್ಟು ಈಸಿನ, ಈ ಥರನೂ ಮಾಡ್ಬೋದಾ, ಟೇಸ್ಟ್ ಇರುತ್ತಾ ಅಂತ ನೀವು ಕೇಳೋದಾದರೆ ಹೌದು, ಖಂಡಿತವಾಗಿಯೂ ಟೇಸ್ಟ್ ಇರುತ್ತೆ. ನಾನು ಇನ್ಸ್ಟೆಂಟಾಗಿ ಫಾಸ್ಟಾಗಿ ಈಗ ಅರ್ಜೆಂಟಲ್ಲಿ ಮಾಡಲೇಬೇಕು ಅನ್ನೋ ಟೈಮಲ್ಲಿ ನಾನು ಇದೇ ಮೂರೇ ಇಂಗ್ರೀಡಿಯೆಂಟ್ಸನ್ನು ಹಾಕೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.